ಎಲ್ಲ ಗಿಲ್ಲಿ ವೋಟ್ ಮಾಡಿ. ಗಿಲ್ಲಿಗೋಸ್ಕರ ಇವತ್ತು ನಾವು ಚಿಕನ್ ಬಿರಿಯಾನಿ, ಗೀ ರೈಸ್ ಎಲ್ಲ ಮಾಡ್ತಾ ಇದೀವಿ. ಗಿಲ್ಲಿ.
ಇವನು ಎಲ್ಲಿಂದ ಹಾಳಾಗ್ತಿರ್ಬೋದು, ಎಲ್ಲಿಂದ ಅಂತಲೇ ಗೊತ್ತಿಲ್ಲ.
ಎಲ್ಲರಿಗೂ ನಮಸ್ಕಾರ. ಜ್ಯೋತಿ ರಾಘವೇಂದ್ರ ಯುಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು Bigg Boss Colors Kannada Bigg Boss channel grand finale, Gilli ಗೆದ್ದೇ ಗೆಲ್ತಾರೆ ಅನ್ನೋ ಹೋಪಲ್ಲಿ ನಮ್ಮನೆ ನಾವೆಲ್ಲರೂ ಗಿಲ್ಲಿ ಫ್ಯಾನ್ಸ್. ಅದಕ್ಕೋಸ್ಕರ ನಾವೆಲ್ಲ ಫ್ಯಾಮಿಲಿ ಸೇರಿಕೊಂಡು ಗಿಲ್ಲಿ ಗೆಲ್ತಾರೆ ಅಂತ ಸೆಲೆಬ್ರೇಟ್ ಮಾಡೋಕ್ಕೆ ನಾವು ಭಟ್ರು ಕರೆಸಿ ಒಂದು 100 ಜನಕ್ಕೆ ಅಡುಗೆ ಮಾಡಿಸಿದ್ದು. ಏನೇನು ಮಾಡಿಸಿದ್ರು? Mutton fry, chicken fry, ghee rice ಮತ್ತು ಮೊಟ್ಟೆ ಗುದ್ದಿ, ಚಿಕನ್ ಬಿರಿಯಾನಿ ಮಾಡಿಸಿದ್ದು. ತುಂಬ ಚೆನ್ನಾಗಿ ಭಟ್ರು ನಮಗೂ ಹೇಳ್ಕೊಡ್ತಾ, ನಮ್ಮ ತಂಗಿ ನಾನು ಇಬ್ಬರು ಅಲ್ಲೇ ಭಟ್ರ ಹತ್ರನೇ ಯಾವ್ಯಾವ ರೀತಿ ಮಾಡೋದು ಅಂತ ಕೇಳಿಕೊಂಡು, ನಿಮಗೂ ಏನಾರ ರೆಸಿಪಿ ಬೇಕಂದರೆ ಚಿಕನ್ ಗ್ರೇವಿ ಮತ್ತು ಮಟನ್ ಗ್ರೇವಿ ಮತ್ತು ಗೀ ರೈಸ್ ಮತ್ತು ಮೊಟ್ಟೆ ಗುದ್ದಿ, ಇವು ನಾಲ್ಕು ಫುಲ್ ಫುಲ್ ವೀಡಿಯೋಸ್ ಮಾಡಿದ್ದೀನಿ. ಎಲ್ಲದೂ ಎಲ್ಲೂ ಸ್ಕಿಪ್ ಮಾಡ್ದಲೇ ಮಾಡಿದ್ದೀನಿ. ನಿಮಗೂ ಬೇಕಂದರೆ ಕಮೆಂಟ್ ಮಾಡಿ. ಇದು 50 ನಿಮಿಷ ವೀಡಿಯೋ ಇತ್ತು, ಅದಕ್ಕೋಸ್ಕರ ಎಡಿಟಿಂಗ್ ಮಾಡಿ 8 ನಿಮಿಷ ವೀಡಿಯೋ ಮಾಡಿದ್ದೀನಿ. ಇದು ಫುಲ್ಲು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ.
ಇವಾಗ ಮೊಟ್ಟೆ ಗುದ್ದಿ ಎಲ್ಲ ರೆಡಿ ಮಾಡ್ತಾರೆ. ಮೊಟ್ಟೆ ಗುದ್ದಿಗೆ ಮೊಟ್ಟೆ ಒಡೆದು ಹಾಕ್ತಾಯಿದ್ದಾರೆ. ಮತ್ತು ಮೊಟ್ಟೆ ಗುದ್ದಿ ಆದಮೇಲೆ ಮಟನ್ ಫ್ರೈ ಮಾಡ್ತಾರೆ. ಮಟನ್ ಫ್ರೈ ಅದೊಂದು ಕಾಲು ಗಂಟೆ ಆಯಿತು. ಮಟನ್ ಫ್ರೈ ಆದಮೇಲೆ ಗೀ ರೈಸ್ ಮಾಡ್ತಾರೆ. ಗೀ ರೈಸ್ ಆದಮೇಲೆ ಚಿಕನ್ ಫ್ರೈ ಮಾಡ್ತಾರೆ. ಇದೆಲ್ಲ ಪ್ರೋಸೆಸ್ ಆದಮೇಲೆ ಎಲ್ಲರಿಗೂ ಊಟ ಕೊಡ್ತೀವಿ. ಆಮೇಲೆ ಬಿಗ್ ಬಾಸ್ ಗಿಲ್ಲಿಯವ್ರು ವಿನ್ನರ್ ಆಗೋದು ನೋಡಿಕೊಂಡು ತುಂಬ ಖುಷಿಯಾಗುತ್ತೆ. ಈ ವಿಡಿಯೋ ಫುಲ್ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪೀಸ್ ಬೇಕಂದರೆ ಕಮೆಂಟ್ ಮಾಡಿ.
ಫೈನಲ್ ಮೊಟ್ಟೆ ಗುದಿ ರೆಡಿ ಆಯಿತು. ಇವಾಗ ಚಿಕನ್ ಗ್ರೇವಿಗೆ ರೆಡಿ ಮಾಡಿಕೊಂಡು ಚಿಕನ್ನ ಫ್ರೈ ಮಾಡ್ತಾಯಿದ್ದಾರೆ. ಈ ಚಿಕನ್ ಫ್ರೈ ಎಲ್ಲ ಆದಮೇಲೆ ಊಟ ಮಾಡಿ ಬಿಗ್ ಬಾಸ್ ಗಿಲ್ಲಿಯವ್ರು ಗೆದ್ದರು. ಅದು ನೋಡಿಕೊಂಡು ತುಂಬ ಖುಷಿ ಆಯಿತು. ಎಲ್ಲರೂ ಇದುವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು.